ಅಂತ ಜನರೆಲ್ಲರೂ ವ್ಯಂಗ್ಯವಾಗಿ ಧ್ರುವ ಮತ್ತು ಅರುಣೇಂದ್ರನ ಕಿವಿಗೆ ಬೀಳುವಂತೆಯೇ ಮಾತನಾಡಲು ಪ್ರಾರಂಭಿಸಿದಾಗ ಇಬ್ಬರು ಅವಮಾನದಿಂದ ಕುಗ್ಗಿ ಹೋದರು. ಆಗ ಅವರಿಗೆ ಮತ್ತೊಂದು ಆಘಾತ ಕಾದಿತ್ತು. ಆ ಸ್ಪರ್ಧೆಯನ್ನು ಮೈದಾನದಿಂದ ನೋಡುತ್ತಿದ್ದ ರಾಜಕುಮಾರಿ ಅಂಬಾಲಿಕೆ ಧ್ರುವನತ್ತ ವೇಗವಾಗಿ ನಡೆದು ಬಂದಳು. ಅವಳನ್ನು ನೋಡಿದ ಧ್ರುವ ಅಂಬಾಲಿಕೆ ತನಗೆ ಸಮಾಧಾನ ಹೇಳಲು ಬರುತ್ತಿದ್ದಾಳೆ ಅಂತ ಭಾವಿಸುತ್ತಿರುವಾಗ ಅಲ್ಲಿ ನಡೆದದ್ದೇ ಬೇರೆ.
ನಿನ್ನಂತ ಒಬ್ಬ ದುರ್ಬಲನನ್ನ ಮದುವೆಯಾಗಲು ಯೋಚಿಸಿದ್ನಲ್ಲ ಅಂತ ನೆನ್ಸ್ಕೊಂಡ್ರೆ ನನಗೆ ನಾಚಿಕೆ ಆಗ್ತಾ ಇದೆ ಧ್ರುವ. ನಾನೇ ಈ ಮಹಾಚಕ್ರ ಸ್ಪರ್ಧೆಯಲ್ಲಿ ಎಂಟು ನಕ್ಷತ್ರಗಳನ್ನ ಪಡೆದಿದ್ದೇನೆ, ಆದ್ರೆ ನೀನು ಕೇವಲ ಮೂರ್ ನಕ್ಷತ್ರಗಳನ್ನ ಮಾತ್ರ ಪಡೆದಿದ್ಯಾ.
ಅಂತ ಎಲ್ಲರ ಮುಂದೆಯೂ ಅಂಬಾಲಿಕೆ ಧ್ರುವನನ್ನ ಚೀಮಾರಿ ಹಾಕಿ ಅವಮಾನಿಸಿದಾಗ ಅದನ್ನು ಸ್ವಲ್ಪವೂ ನಿರೀಕ್ಷಿಸದ ಧ್ರುವ ಅವಮಾನದಿಂದ ಎದೆ ಒಡೆದೇ ಹೋಯಿತು. ಇದನ್ನು ನೋಡಿದ ರಾಜ ಅರುಣೇಂದ್ರರು ತೀವ್ರ ಕೋಪಗೊಂಡರು.
ಅಂಬಾಲಿಕೆ, ಧ್ರುವ ನಿನ್ನನ್ನ ಮದ್ವೆ ಆಗ್ಬೇಕಿರೋ ಭಾವಿ ಗಂಡ. ನಾಲಿಗೆ ಬಿಗಿ ಹಿಡಿದು ಮಾತಾಡು.
ಅಂತ ಹೇಳಿದಾಗ ಅದನ್ನು ಕೇಳಿದ ಅಂಬಾಲಿಕೆ ವ್ಯಂಗ್ಯವಾಗಿ ನಕ್ಕಳು.